Hi hello ಎಲ್ಲರೂ ಹೆಂಗಿದ್ರಪ್ಪ? ನಮ್ಮ ಆರಾಮದಿರಲ್ಲ? ನಾವಂತೂ ಫುಲ್ ಬಿಂದಾಸ್ ಆ್ಯಂಡ್ ಜಾಲಿ ಜಾಲಿ ಆಗದೀವಿ. ಇದೇನು ಇವತ್ತು ನನ್ನ ಬೈಕ್ ಬಿಟ್ಟು ಬೇರೆ ಬೈಕ್ ತೋರ್ಸತ್ತೀನಿ ಅಂತ ಅನ್ಕೊಂಡ್ರೆ, ಇದು ನಮ್ಮ ಫ್ರೆಂಡ್ ಅವರ ಬೈಕು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
N S two hundred. ಇದನ್ನು ತೊಗೊಂಡು ಎಲ್ಲಿ ಹೋಗತ್ತಿದ್ದೆ ರೀ ಅಂದ್ರೆ ಕಲ್ಕೇರಿಗೆ ಹೋಗ್ಬೇಕಂತಂದು ಫ್ಯೂಲ್ ಹಾಕಿಸ್ಕೊಂಡು ಕಲ್ಕೇರಿ ಕಡೆ ಹೊಂಟಿದ್ದೆ. ಫಸ್ಟ್ ಎಲ್ಲಿಗೆ ಹೋದೆ ಅಂತಂದರೆ ಮೊದಲು ನುಗ್ಗಿಕೇರಿಗೆ ಹೋದೆ. ನುಗ್ಗಿಕೇರಿಗೆ ಹೋಗಿ ವೀರಪ್ಪಜ್ಜನ ಮಠದ ಕಡೆ ಗಾಡಿ ಸೈಡ್ ಹಾಕಿದ್ದೆ, ಯಾಕಂದ್ರೆ ನಮ್ಮ ಫ್ರೆಂಡ್ ಬರ್ತೀನಿ ಅನ್ನತ್ತಿದ್ದ. ಅದಕ್ಕೆ ಧ್ವನಿ ಹಿಂಗೆ ಬರತ್ತಂತ ಬೈಬೇಡ್ರಿ, ಆರಾಮಿಲ್ಲ ಸ್ವಲ್ಪ.
ಏಯ್ ಬತ್ತಾ ನೋಡ ನನ್ನ ಮಗನ ಹಾಕಳ ಒಳಗೆ ಹಂಗೇನೆ.
ಆಮೇಲೆ ನುಗ್ಗಿಕೆರೆಗೆ ಹೋದ್ವಿ. ನುಗ್ಗಿಕೆರೆಗೆ ಹೋಗಿ ದೇವ್ರಿಗದು ಕೈ ಮುಗಿದು ನಮ್ಮ ಹನುಮಪ್ಪಗೆ ಭೇಟಿಯಾಗಿ ಅಲ್ಲಿಂತ್ರ ಮತ್ತೆಲ್ಲಿ ಹೊಂಟೀವ್ರಿ ಅಂತಂದ್ರೆ ಏರಿಕೊಪ್ಪ ಬೈಪಾಸ್ ಹಿಡಿದು ನಾವು ಹೊಂಟಿದ್ವಿ ಕಲಕೇರಿ ಕಡೆ.
ನಮಗೆಲ್ಲ ಗೊತ್ತಾಗೋಯ್ತು.
ಬೈಪಾಸ್ ಮೇಲೆ ಹದ್ದು ಕೆಲಗೇರಿ ಕಡೆ ಹೋಗಿ ಅಲ್ಲಿಂತ್ರ ಮುಗುದ ಮೇಲೆ ಹದ್ದು ನಾವು ಕಲ್ಕೇರಿಗೆ ಹೋಗ್ಬೇಕಂತಂದು ಹೋಗತ್ತಿದ್ದೆ. ಬೈಕ್ ಹೊಡ್ಯಾಕಂತೂ ಮಸ್ತ್ ಫೀಲ್ ಆಗತ್ತೈತ್ರಿ, ಯಾಕಂದ್ರೆ ಮೊದ್ಲು B S six N S two hundred bike sound ಅಂತೂ ಹೆವಿ ಬ್ರ್ಯಾಂಡ್ ಆ್ಯಂಡ್ ಬ್ರ್ಯಾಂಡ್ ಬರತೈತೆ. ನಾನಂತೂ ಫುಲ್ ಆರಾಮಾಗಿ ಹೋಗತ್ತಿದ್ದೆಪ್ಪ. ಬೈಕ್ ಹೊಡ್ಯಾಕಂತೂ ಏನು ಬೇಸರ ಆಗತ್ತಿದ್ದಿಲ್ಲ ನಂಗೆ, ಯಾಕಂತಂದ್ರೆ ಆ ಬೈಕ್ ಆರು ಗೇರಿಂದು ಆರಾಮಾಗಿ ಬೇಸರ ಅಂತೂ ಆಗೋದೇ ಇಲ್ಲ ಬೈಕ್ ಹೊಡ್ಯಾಕೆ. ಅದಕ್ಕೆ ಆ ಕಡೆ ಈ ಕಡೆ ಗಿಡ ಮರ ನೋಡ್ಕೊಂತ ಬೌ ಅಂತ ಹೋಗತ್ತಿದ್ದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂತೂ ಇಂತೂ ಏನು ಮಾಡಿದೆ ಅಂತಂದ್ರೆ ಆ ಕಡೆ ಹೊಡೆದು ಈ ಕಡೆ ಹೊಡೆದು ಸೀದಾ ಕಲ್ಕೇರಿ ರೀಚ್ ಆಗಿ ಬಿಟ್ಟೆ. ರೀಚ್ ಆಗಿ
Congratulation brother.
ಅಲ್ಲಿ ಹೋಗಿ ಬೈಕ್ ಪಾರ್ಕಿಂಗ್ದಾಗ ಹಾಕಿ ಅಲ್ಲಿಂತ್ರ ಹೊಳ್ಳಿ ಮತ್ತೆ ನಡ್ಕೊತ ಹೋಗ್ಬೇಕು ನಂದೀಶ್ವರನ ಗುಡಿಗೆ. ಅದಕ್ಕೆ ಅಲ್ಲಿಂತ್ರ ನಂದೀಶ್ವರನ ಗುಡಿ ಕಡೆ ನಡ್ಕೊಂತ ಹೋಗತ್ತಿದ್ವಿ. ಗುಡಿ ಕಡೆ ಹೋಗಿ ಕೆಳಗಿಂದ ವಿ ವಿಡಿಯೋ ಮಾಡ್ಕೊಂಡು ಹೆಂಗೆ ಬರತೈತೆ ಅಂತೇಳಿ ಅಲ್ಲಿಂತ್ರ ತೋರ್ಸಾತೇನೆ ನೋಡ್ರಿ ನಿಮ್ಗೆ. ಇದ ಕಲ್ಕೇರಿ ನಂದೀಶ್ವರನ ಗುಡಿ. ಮೆಟ್ಲಂತೂ ಹೆವಿ ಎತ್ತರದ ಮ್ಯಾಗ ಅದಾವು, ಹತ್ಬೇಕಂದ್ರೆ ಕಾಲ ನೋವು ಸೀದಾ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಮ್ಯಾಲಂತೂ ಗುಡಿ ಹಿಂಗೈತೆ ನೋಡ್ರಿ, ನೋಡಾಕ ಮಸ್ತ್ ಐತಿ. ಫುಲ್ ಕಲ್ಲು ಒಳಗನ ಕಟ್ಟ್ಯಾರ, ನೋಡಾಕ ಮಾತ್ರ ಅಲ್ಟಿ ಐತಿ ಗುಡಿ ಮಾತ್ರ. ಯಾರ ಹೋದಾಗ ನೋಡ್ರಿ, ಮ ಗುಡಿ ಮಾತ್ರ ಮಸ್ತ್ ಐತಿ ನೋಡ್ರಿ. ಸೈಡಿಂತ್ರ ಹಿಂಗೆ ಕಾಣತೈತಿ ಗುಡಿ. ಆದರೂ ಒಂಥರ ಪೀಸ್ಫುಲ್ ಪ್ಲೇಸ್ ಅನ್ಬೋದು ಇದಕ್ಕೆ, ಯಾಕಂದ್ರೆ ಅಷ್ಟು ಮಸ್ತ್ ಶಾಂತ ರೀತಿಯಿಂದ ಇರ್ತೈತಿ. ಅಷ್ಟು ಗದ್ದಲಾನು ಇರುವುದಿಲ್ಲ, ಅಷ್ಟು ಏನು ಜನ ಜನರು ಇರಲ್ಲ. ಮಸ್ತ್ ಪ್ಲೇಸ್ ಅಂತ ಹೇಳ್ಬೋದು, ಅಷ್ಟು ಮಸ್ತ್ ಇತ್ತು ಕಲ್ಕೇರಿ ಗುಡಿದೆ. ಆಮ್ಯಾಗ ಅಲ್ಲೆಲ್ಲ ಅಡ್ಡಾಡಿ ವಿಡಿಯೋದು ಮಾಡಿಕೊಂಡು ಹೊಳ್ಳಿ ವಾಪಸ್ ಹೋಗತ್ತಿದ್ವಿ ನಾವು. ವಾಪಸ್ ಹೋಗುವಾಗಂತೂ ಒಂಥರ ಗಾಡಿ ಹೊಡ್ಯಾಕ ಸತಿ ಮನ್ಸು ಆಗತ್ತಿದ್ದಿಲ್ಲ, ಈ ಪ್ಲೇಸ್ ಬಿಟ್ಟು ಹೋಗಕ್ಕೆ ಮನ್ಸು ಆಗತ್ತಿದ್ದಿಲ್ಲ.
ಶಾಕ್ ಆಯ್ತಾ?
ಅಂದರೂ ಅಲ್ಲಿಂತ್ರ ಹೊಳ್ಳಿ ಎಲ್ಲಿ ಬಂದ್ವಿ ಅಂತಂದರೆ ಮುಗ್ದಿದ ಕಡೆ ಬಂದೀವಿ. ಮುಗ್ದಿದ ಕಡೆ ಬಂದು ಆರಾಮ ಸ್ಲೋ ಆಗಿ ಹೊಡದಿದ್ದೆ ಗಾಡಿ, ಯಾಕಂತಂದ್ರೆ ಮನೆಗೆ ಹೋಗೋ ಲಘು ಹೋಗ್ಬಾರ್ದು ಅಂತೇಳಿ.
ಥು, ಥು, ಥು.
ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಹೊಳ್ಳಿ ಅಲ್ಲಿಂದ ಸೀದಾ ಎಲ್ಲಿ ಬಂದೆ ಅಂತಂದ್ರೆ ಹಿರೇಕೊಪ್ಪ ಬೈಪಾಸ್ ಪುಣೆ ಬೆಂಗಳೂರು ಹೈವೇ ಹತ್ತಿದ ವಾಪಸ್. ಯಾಕಂದ್ರೆ ವಾಪಸ್ ಮನೆ ಕಡೆ ಹೋಗ್ಬೇಕು, ಇನ್ನೇನು ಇಲ್ಲೇ ಇರಾಕಾಗದನ ಅಂತೇಳಿ ಬೈಪಾಸ್ ಹಿಡಿದು ವಾಪಸ್ ಮನೆ ಕಡೆ ಬರೋದಿದ್ದೆ. ಹೊಳ್ಳಿ ಎಲ್ಲಿ ಬಂದ್ವಿ ಅಂದ್ರೆ ರಮ್ಯಾ ರೆಸಿಡೆನ್ಸಿ ಕಡೆ ಬಂದು ಗಾಡಿ ಸೈಡ್ ಹಾಕಿ ಕೂಲ್ ಡ್ರಿಂಕ್ಸ್ ಕುಡಾತಿದ್ವಿ.
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ಯಾಕಂದ್ರೆ ಬಿಸಿಲು ಆ ನಮೂನಿನೇ ಇತ್ತು. ಹೊಳ್ಳಿ ಎಲ್ಲಿ ಬಂದೆ ಅಂದ್ರೆ ಸೀದಾ ನುಗ್ಗಿಕೆರೆ ಕಡೆ ಬಂದೆ. ಅಲ್ಲಿ ಬಂದು ನಮ್ಮ ಫ್ರೆಂಡಿಗೆ ಅಲ್ಲಿ ಇಳಿಸಿ ಅಲ್ಲಿಂದ ಸೀದಾ ಏನು ಮಾಡಿದೆ ಅಂತಂದ್ರೆ ಹೊಳ್ಳಿ ನಮ್ಮ ಊರ ಕಡೆ ನಾನು ಬರತ್ತಿದ್ದೆ. ಇವತ್ತಿನ ರೈಡ್ ಮಾತ್ರ ಹೆವಿ ನೈಸ್ ಆ್ಯಂಡ್ ಮಸ್ತ್ ಇತ್ತು ರೀ ನಂದು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್.